Chikkaballapura ನಗರದ ಎಂಜಿ ರಸ್ತೆ ಅಗಲೀಕರಣ ಕಾರ್ಯಾಚರಣೆ ಭರದಿಂದ ಸಾಗಿದ್ದು, ಈ ಸ್ಥಳಕ್ಕೆ ಸಂಸದ ಡಾಕ್ಟರ್ ಕೆ ಸುಧಾಕರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಈ ವೇಳೆ ಶಾಸಕ ಮುನಿರತ್ನ ವಿಚಾರವಾಗಿ ಮಾಧ್ಯಮಕ್ಕೆ ಪ್ರತಿಕ್ರಿಯಿಸಿದ ಅವರು, ಶಾಸಕ ಮುನಿರತ್ನ ನನ್ನ ಸಹಪಾಠಿ, ಸಚಿವರಾಗಿ ಕೆಲಸ ಮಾಡಿದವರ, ಅವರ ಮೇಲಿನ ಆರೋಪಗಳನ್ನ ಜೀರ್ಣಿಸಿಕೊಳ್ಳಲು ಸಾಧ್ಯವಾಗ್ತಿಲ್ಲ, ನಂಬಲು ಆಗ್ತಿಲ್ಲ. ಹತ್ತು ವರ್ಷಗಳಿಂದ ಸ್ನೇಹಿತನಾಗಿ ನಾನು ಜೊತೆಯಲ್ಲಿದ್ದೆ, ನಂಬಲು ಕಷ್ಟಕರವಾಗಿದೆ. ಇದು ಸತ್ಯ, ಇದೇ ಸತ್ಯ ಇಲ್ಲ ಅಂತ ಹೇಳೋ ಸ್ಥಿತಿಯಲ್ಲಿ ಇಲ್ಲ. ಈ ಬಗ್ಗೆ ವರದಿ ಬಂದ ನಂತರ ವ್ಯಾಖ್ಯಾನ ಮಾಡುತ್ತೇನೆ. ವರದಿ ಬಂದ ನಂತರ ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲಿ, ತಪ್ಪಾಗಿದೆಯಾ ಇಲ್ಲವಾ ತನಿಖೆಯಾಗಲಿ. ಇವಾಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೂಲಕ ಏನು ಬೇಕಾದರೂ ಮಾಡಬಹುದಾ? ಹಾಗಾಗಿ ನಾನು ವರದಿ ಬರೋವರೆಗೂ ಯಾವುದೇ ಪರ ವಿರೋಧ ಹೇಳಿಕೆ ನೀಡಲ್ಲ ಎಂದ್ರ.
ನನ್ನ ಜೊತೆ ಅವರು ಸಹಪಾಠಿಯಾಗಿದ್ದರು, ಸಚಿವರಾಗಿ ಕೆಲಸ ಮಾಡಿದ್ದಾರೆ, ಮೂರು ಅವಧಿಯಲ್ಲಿ ಶಾಸಕ ಸ್ನೇಹಿತರಾಗಿ ಕೆಲಸ ಮಾಡಿದ್ದಾರೆ. ಈ ಆರೋಪಗಳು ನನಗೆ ಜೀರ್ಣಿಸ್ಕೊಳ್ಳೋಕ್ಕೆ ಸಾಧ್ಯ ಆಗ್ತಾ ಇಲ್ಲ, ನಂಬಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕೆಂದರೆ ಯಾವ ವ್ಯಕ್ತಿಯನ್ನು ಕಳೆದ ಹತ್ತು ವರ್ಷಗಳು ಒಬ್ಬ ಸ್ನೇಹಿತನಾಗಿ ನನ್ನ ಜೊತೆಲಿದ್ದೇನೆ, ಭಾಳ ಕಷ್ಟ ಆಗಿದೆ ನನಗೆ. ಹಾಗೆ ಅಂತೇಳಿ ನಾನು ಯಾವುದೇ ಈ ಆರೋಪದಲ್ಲಿ ಸತ್ಯ ಇದೆ ಸತ್ಯ ಇಲ್ಲ ಅಂತ ಹೇಳೋ ಸ್ಥಿತಿಯಲ್ಲಿ ಇಲ್ಲ. ಈ ವರದಿ ಬಂದ ಮೇಲೆ ಅದನ್ನು ವ್ಯಾಖ್ಯಾನ ಮಾಡ್ತೀನಿ. ಯಾರೇ ತಪ್ಪು ಮಾಡಿದರೂ ತಪ್ಪೆ, ನಾನು ಮಾಡಿದರೂ ತಪ್ಪೆ, ನನ್ನ ಸ್ನೇಹಿತ ಮಾಡಿದರೂ ತಪ್ಪು. ಈ ವರದಿ ಬರೋವರೆಗೂ ನಾನು ಯಾವುದೇ ಒಂದು ಹೇಳಿಕೆಯನ್ನು ಕೊಡೋದಿಲ್ಲ, ಪರವಾಗಿ ಕೊಡಲ್ಲ, ವಿರೋಧವಾಗಿ ಕೂಡ ಕೊಡಲ್ಲ.
ಇನ್ನು ಮಾಜಿ ಸಿಎಂ ಹಾಗೂ ಕೇಂದ್ರ ಸಚಿವ ಕುಮಾರಸ್ವಾಮಿ ಮೇಲಿನ ಡಿನೋಟಿಫಿಕೇಶನ್ ಪ್ರಕರಣದ ವಿಚಾರಕ್ಕೆ ಚಿಕ್ಕಬಳ್ಳಾಪುರದಲ್ಲಿ ಸಂಸದ ಸುಧಾಕರ್ ರಾಜ್ಯ ಸರ್ಕಾರದ ನಡೆ ಖಂಡಿಸಿದ್ದಾರೆ. ಹದಿನೈದು ವರ್ಷದ ಹಳೆಯ ಪ್ರಕರಣ ಈಗ ತೆಗೆದಿರೋದು ದ್ವೇಷದ ರಾಜಕಾರಣ ಅಲ್ವಾ? ಕೃಷ್ಣ ಬೈರೇಗೌಡರು ಮಹಾತ್ಮ ಗಾಂಧಿ ಆದ ಮೇಲೆ ಇವರೇ ಅಂತ ತಿಳಿದುಕೊಂಡವ್ರ. ಕಾಂಗ್ರೆಸ್ ಸರ್ಕಾರ ಹೊಸ ಸಂಪ್ರದಾಯವನ್ನ ಹೇಳಿಕೊಡುತ್ತಿದೆ. ಈ ಸರ್ಕಾರ ಶಾಶ್ವತವಾಗಿ ಯಾವಾಗಲೂ ಇರಲ್ಲ, ಮತ್ತೆ ನಾವೇ ಅಧಿಕಾರಕ್ಕೆ ಬರ್ತೇವೆ. ರಾಜ್ಯದಲ್ಲಿ ನಾಳೆ ಚುನಾವಣೆ ನಡೆದರೂ ಬಿಜೆಪಿ ಜೆಡಿಎಸ್ ಮೈತ್ರಿ ನೂರ ಐವತ್ತು ಸ್ಥಾನ ಗಳಿಸಲಿದೆ ಎಂದು ಭವಿಷ್ಯ ನುಡಿದ್ರ.
ಬೈರೇಗೌಡರು ಮಹಾತ್ಮ ಗಾಂಧಿ ಆದಮೇಲೆ ಅವರೇ ಅಂತ ತಿಳ್ಕೊಂಡಿದ್ದಾರೆ, ಗೊತ್ತಾಗ್ತದೆ ಮುಂದೆ ನೋಡೋಣ. ಅವರು ಹೇಳಿದ್ದಾರೆ, ಕುಮಾರಣ್ಣವರು, ಯಾವ್ಯಾವ ಇಲಾಖೆಯಲ್ಲಿ ಏನೇನು ಆಗ್ತಾ ಇದೆ ಅಂತ ನಾನು ತೆಗಿತೀನಿ ಅಂತೇಳಿ. ಹಾಗಾಗಿ ಹದಿನೈದು ವರ್ಷದ ಹಳೆ ಕೇಸನ್ನು ನೀವು ತೆಗಿತಾ ಇದ್ದೀರಿ ಅಂದರೆ ಅದು ನಿಮಗೆ ದ್ವೇಷದ ರಾಜಕಾರಣ ಅಂತ ಅನ್ಸಲ್ವಾ? ಟಿಟ್ ಫಾರ್ ಟ್ಯಾಟ್ ಅನ್ಸಲ್ವಾ? ಇದು ಒಂದು ಸಂಪ್ರದಾಯ, ಹೊಸ ಸಂಪ್ರದಾಯ. ಪರ್ಮನೆಂಟಾಗಿ ಇವರೇ ಇರಲ್ಲ, ಮತ್ತೆ ನಾವೇ ಬರ್ತೀವಿ.
ನಮಗೇನು ಹೇಳ್ಕೊಟ್ಟಿದ್ದಾರೋ ಅದು ನಾವು ಕೂಡ ಅವ್ರಿಗೆ ಪಾಠ ಹೇಳ್ಕೊಡ್ಬೇಕಾಗ್ತದೆ. ಆ ಪಾಠ ಇನ್ನೂ ಚೆನ್ನಾಗಿ ಹೇಳ್ಕೊಡೋಂಥ ಶಕ್ತಿ ನಮಗಿದೆ. ಆವಾಗ ಚುನಾವಣೆ ಆದರೆ ಕಾಯ್ತಾವ್ರೆ ಜನ. ನಾಳೆ ಚುನಾವಣೆ ಆದರೂ ನೂರೈವತ್ತಕ್ಕೂ ಹೆಚ್ಚು ಸ್ಥಾನಗಳು ನಮ್ಮ ಪಕ್ಷ, ನಮ್ಮ ಮೈತ್ರಿ ಪಕ್ಷ ಬರುತ್ತೆ.
ಇನ್ನು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಸಂಸದ ಡಾಕ್ಟರ್ ಕೆ ಸುಧಾಕರ್ ಇಬ್ಬರ ನಡುವೆ ಹೂ ಮಾರುಕಟ್ಟೆ ಜಾಗ ಹಾಗೂ ಮೆಡಿಕಲ್ ಕಾಲೇಜು ವಿಚಾರದಲ್ಲಿ ವಾಗ್ದಾಳಿ ಮುಂದುವರೆದಿದೆ. ಹೂ ಮಾರುಕಟ್ಟೆಗೆ ಹಿಂದೆ ಗುರುತಿಸಿದ್ದ ಜಾಗ ಸರಿಯಿಲ್ಲ ಎಂದು ಸಚಿವ ಸುಧಾಕರ್ ಹೇಳಿದ್ದಾರೆ. ಆದರೆ ಅದು ನಾನು ಗುರುತಿಸಿದ ಜಾಗ ಅಲ್ಲ, ರೈತರೇ ಒಪ್ಪಿದ್ದ ಜಾಗ. ಆದರೆ ಈಗ ಹೂ ಮಾರುಕಟ್ಟೆಗೆ ಹೊಸದಾಗಿ ಬೇರೆ ಇಪ್ಪತ್ತು ಎಕರೆ ತೋಟಗಾರಿಕಾ ಇಲಾಖಾ ಜಾಗ ಗುರುತಿಸಿದ್ದಾರೆ. ಆದರೆ ಅದು ಮುಂದೆ ಡೈರಿ ವಿಸ್ತರಣೆಗೆ ಜಾಗ ಬೇಕಾಗುತ್ತದೆ. ನಾನು ಏನೇ ಮಾಡಿದ್ರೂ ಸಚಿವ ಸುಧಾಕರ್ಗೆ ನಾನು ಗುರುತು ಮಾಡಿದ್ದ ಜಾಗ ಬೇಡ ಅನ್ನೋದು ಅವರ ರಾಜಕೀಯ ಎಂದ್ರ.
ನಾವೇ ಹೋಗಿ ಅದನ್ನು ಸ್ಥಳ ವೀಕ್ಷಣೆ ಮಾಡಿ ನಮ್ಗೆ ಹತ್ತಿರ ಅಂತೇಳಿ ನಾವೇ ಅದನ್ನು ಆಯ್ಕೆ ಮಾಡಿದ್ದು, ನಾನೆಲ್ಲ ಆಯ್ಕೆ ಮಾಡಿದ್ದು. ರೈತರು ಮತ್ತು ಅದರಲ್ಲಿ ತೊಡಸ್ಕೊಂಡಿರ್ತಕ್ಕಂಥ ವರ್ತಕರು ಇಬ್ಬರನ್ನೂ ಕೂಡ ಜೊತೆ ಮಾಡಿ ಕಳಿಸಿದ್ದಿದ್ದು. ಏಳೆಂಟು ಸ್ಥಾನಗಳನ್ನು ನೋಡ್ಕೊಂಡು ಬಂದು ಅವರೇ ಆಯ್ಕೆ ಮಾಡಿದಂಥ ಜಾಗವನ್ನು ನಾವು ಅದನ್ನು ಮಂಜೂರು ಮಾಡಿಸಿ ಕೊಟ್ಟಿದ್ದೀನಿ ಅಷ್ಟೇ ನನ್ನ ಕೆಲಸ ಅದು. ಅವ್ರು ಅದನ್ನೇ ಕೇಳಿದಿದ್ರೆ ಅದನ್ನೇ ಮಾಡಿಸ್ಕೊಡ್ತಾ ಇದ್ದೆ. ಏನು ಇವ್ರೇನು ಮನೆಯಿಂದ ಏನು ಕೊಟ್ಟಿಲ್ವಲ್ಲ? ಒಂದು ತೋಟಗಾರಿಕೆ ಇಲಾಖೆ ಅಡಿಯಲ್ಲಿ ಅನೇಕ ಬೆಳೆಗಳಲ್ಲಿ ಬೆಳೆದಿದೆ ಮತ್ತು ಅದು ನಮ್ಮ ಮೆಗಾ ಡೈರಿ ಪಕ್ಕದಲ್ಲೇ ಇದೆ. ನಾಳೆ ಮೆಗಾ ಡೈರಿ ನಾವು ಇನ್ನು ಸ್ವಲ್ಪ ಎಕ್ಸ್ಪ್ಯಾಂಡ್ ಮಾಡಬೇಕಂದ್ರೆ ಜಾಗ ಎಲ್ಲಿದೆ? ಇವ್ರಿಗೇನಾದರೂ ಮುನ್ನೋಟ ಇದೆಯಾ? ದೂರದೃಷ್ಟಿ ಇದೆಯಾ? ಏನಿಲ್ಲ. ನಾನು ಮಾಡಿರುವಂಥ ಜಾಗದಲ್ಲಿ ಮಾಡಬಾರ್ದು ಅಷ್ಟೇ. ಹೌದು, ಒಂದು ಪಾಯಿಂಟ್. ರೈತರಿಗೆ ಯಾವುದು ಒಳ್ಳೇದಾಗ್ತದೆ, ಹೂ ಬೆಳೆಗಾರರಿಗೆ ಎಲ್ಲಾದರೆ ಅವರಿಗೆ ಹೆಚ್ಚು ಸೂಕ್ತ, ನಾಳೆ ಹೈನುಗಾರಿಕೆ ರೈತರಿಗೆ ಇಲ್ಲಿ ಎಕ್ಸ್ಪ್ಯಾನ್ಷನ್ ಮಾಡಿದರೆ ಅವರಿಗೆ ಜಾಗ ಎಲ್ಲಿರುತ್ತೆ, ಇದೆಲ್ಲವನ್ನು ನೋಡಿದ್ದಾರಾ? ಏನೂ ನೋಡಿಲ್ಲ. ಎಲ್ಲ ರಾಜಕೀಯದ ಒಂದು ಸ್ಪೆಕ್ಸನ್ನು ಹಾಕ್ಕೊಂಡಿದ್ದಾರೆ, ಅದರಲ್ಲಿ ಏನು ಕಾಣುತ್ತೆ ಅದನ್ನು ಮಾಡ್ತಾ ಹೋಗ್ತಾರೆ.
ಇನ್ನು ತಿರುಪತಿ ಲಡ್ಡುವಿನಲ್ಲಿ ಪ್ರಾಣಿಗಳ ಕೊಬ್ಬಿನಾಂಶ ಪತ್ತೆ ವಿಚಾರಕ್ಕೆ ಪ್ರತಿಕ್ರಿಯಿಸಿದ ಸಂಸದರು, ಯಾರದೇ ಭಾವನೆಗಳಿಗೆ ಧಕ್ಕೆ ತಂದ್ರೂ ಯಾರಿಗೂ ಶೋಭೆ ತರುವುದಿಲ್ಲ. ಕೊಬ್ಬಿನಾಂಶ ಮಿಶ್ರಣೆ ಆಗಿದೆಯೋ ಇಲ್ಲವೋ ನನಗೆ ಗೊತ್ತಿಲ್ಲ. ಹಾಗಿದ್ರೆ ಅವರ ಮೇಲೆ ಕಾನೂನು ಕ್ರಮ ಆಗಬೇಕು. ಮೊಟ್ಟೆಯೂ ಸೇವಿಸದ ಅನೇಕರು ಹಿಂದೂ ಧರ್ಮದಲ್ಲಿದ್ದಾರೆ. ಅವರ ಭಾವನೆಗಳಿಗೆ ಧಕ್ಕೆ ತರುವುದು ಸರಿಯಲ್ಲ. ಅವರ ಇಡೀ ಜೀವನ ಪಾವಿತ್ರತೆ ಇಟ್ಟುಕೊಂಡಿರುತ್ತಾರೆ. ಈ ರೀತಿ ಮಾಡಿದ್ರೆ ಅವರ ಪಾವಿತ್ರ್ಯತೆಗೆ ಧಕ್ಕೆಯಾಗಲ್ವಾ? ಮಾಡಿರೋರ ಮೇಲೆ ಕಠಿಣ ಕ್ರಮ ಆಗಬೇಕು ಎಂದ್ರ. Nandakumar, C T V news, Chikkaballapur.